Your employment is terminated effective immediately.
Guys, ಎಲ್ಲರಿಗೂ happy new year. But get ready for war and get ready for job loss. Imagine ಮಾಡಿ, ಈ ವರ್ಷ ಮುಗಿಯುವಷ್ಟರಲ್ಲಿ ನಮ್ಮ ಸೈನಿಕರೆಲ್ಲ ಬಾರ್ಡ್ರಲ್ಲಿ ಹೋರಾಡ್ತಿರ್ತಾರೆ, ಜನ ಆಫೀಸಲ್ಲಿ ಕೆಲಸ ಕಳ್ಕೊತಾ ಇರ್ತಾರೆ. 2026 ಇದು ಹೊಸ ವರ್ಷ ಅಲ್ಲ, ಇದು ಹಳೆ ನರಕ ಮತ್ತೆ ವಾಪಸ್ ಹೊಸದಾಗಿ ಬರ್ತಾ ಇರೋ ವರ್ಷ. ನೀವಿನ್ನೂ ಹೊಸ ವರ್ಷದ ಕ್ಯಾಲೆಂಡರ್ ತೊಗೊಂಡಿಲ್ವಾ? ಟೆನ್ಷನ್ ತೊಗೋಬೇಡಿ. 1987ದು, 98ದು ಅಥವಾ 2009, 2015 ಯಾವ್ದಾದ್ರು ಕ್ಯಾಲೆಂಡರ್ ಇದ್ದರೆ ಅದನ್ನೇ ಬಳಸಿ. ಯಾಕಂದರೆ ಅದೇ ಕ್ಯಾಲೆಂಡರ್, ಅದೇ ಡೇಟ್ಸ್, ಅದೇ ಡೇಸ್, ಅದ್ರ ಜೊತೆಗೆ ಅದೇ ಶಾಪ 2026ನಲ್ಲಿ ವಾಪಸ್ ಬರ್ತಾ ಇದೆ. ನಾನು ರಿಸರ್ಚ್ ಮಾಡಬೇಕಾದ್ರೆ ನಂಗೊಂದು ಭಯಂಕರ ಪ್ಯಾಟ್ರನ್ ಸಿಕ್ತು. ಪ್ರತಿ ಸರಿ ಈ ಕ್ಯಾಲೆಂಡರ್ ನಮ್ಮ ಗೋಡೆ ಮೇಲೆ ಬಿದ್ದಾಗ ಇಂಡಿಯಾಗೆ ಡಬಲ್ ಸರ್ಜಿಕಲ್ ಸ್ಟ್ರೈಕ್ ಆಗ್ತಾ ಇದೆ. ಒಂದು ಜಿಯೋಪೊಲಿಟಿಕ್ಸಿಂದ, ಇನ್ನೊಂದು ಎಕನಾಮಿಕ್ಸಿಂದ. 1987ರಲ್ಲಿ ನೇಚರ್ ನಮ್ಮ ಕೈ ಕೊಟ್ಟಿತ್ತು. 1998ರಲ್ಲಿ ಇಡೀ ಪ್ರಪಂಚನೇ ನಮ್ಮನ್ನ ದೂರ ಇಟ್ಟಿತ್ತು. 2009ರಲ್ಲಿ ಸ್ಕ್ಯಾಮ್ಸಿಂದ ನಮ್ಮ ಎಕಾನಮಿ ನೆಲ ಕುಸ್ತಿತ್ತು. ಆ್ಯಂಡ್ 2015ರಲ್ಲಿ ಜಾಬ್ ಲಾಸ್ ಗಗನಕ್ಕೇರಿತ್ತು. ಇವಾಗ 2026 ನಮ್ಮೆಲ್ಲರ ವಿರುದ್ಧ ಬಿಗ್ಗೆಸ್ಟ್ ವಿಲನ್ AI ರೆಡಿಯಾಗಿ ನಿಂತಿದೆ. ಈ ಕ್ಯಾಲೆಂಡರ್ ಪ್ರತಿ 11 ವರ್ಷಕ್ಕೆ ರಿಪೀಟ್ ಆಗುತ್ತೆ. ಒಂಥರ ಟೈಮ್ ಬಾಂಬ್ ಟಿಕ್ ಟಿಕ್ ಇದ್ದಂಗೆ ಈ ಕ್ಯಾಲೆಂಡರ್. ನಾವು ಇದರಿಂದ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇದೆಯಾ, ಅಥವಾ ಹಿಸ್ಟ್ರಿ ಮತ್ತೆ ರಿಪೀಟ್ ಆಗ್ತಾ ಇದೆಯಾ? ನಾವು ಈ 11 ವರ್ಷದ ಕರ್ಸ್ನ ಡಿಕೋಡ್ ಮಾಡೋಣ. ಎಲ್ಲರಿಗೂ KatheCorner ಚಾನಲ್ಗೆ ಸ್ವಾಗತ. ಬನ್ನಿ ಕ್ಯಾಲೆಂಡರ್ನ ಸ್ವಲ್ಪ ಹಿಂದೆ ತಿರುಗಿಸೋಣ. ಟೈಮ್ ಮಿಷಿನ್ ಹತ್ತಿ 1987ಗೆ ಹೋಗೋಣ. ಆ ವರ್ಷ ಇಂಡಿಯಾದ ಪರಿಸ್ಥಿತಿ ತುಂಬ ಭಯಂಕರವಾಗಿತ್ತು. ಒಂದು ಕಡೆ ರಕ್ತ ಹರಿತಿದ್ರೆ ಇನ್ನೊಂದು ಕಡೆ ನೀರಿಲ್ಲದೆ ಭೂಮಿ ಬರಡಾಗಿತ್ತು. ಬನ್ನಿ ಮೊದಲು ಬಾರ್ಡರ್ ಕಡೆ ನೋಡೋಣ. 1987ರಲ್ಲಿ India for the first time in the history foreign ವಾರ್ಗೆ ಇಳೀತು. ಅದೇ Indian peace keeping force war in Sri Lanka. ಅಂದರೆ ನಮ್ಮ ಸೈನಿಕರು ನಮ್ಮ ಬಾರ್ಡರ್ಗೋಸ್ಕರ ಅಲ್ಲ, ಇನ್ನೊಂದು ಮತ್ಯಾವುದೋ ದೇಶದ ಶಾಂತಿಗೋಸ್ಕರ ಪ್ರಾಣ ಬಿಟ್ಟರು. ಜಫ್ನಾ ಅನ್ನೋ ಕಾಡಲ್ಲಿ ನಮ್ಮ ಸೋಲ್ಜರ್ಸ್ ಪ್ರತಿದಿನ ಆ್ಯಂಬುಷ್ ಆಗ್ತಿದ್ರು. ಪ್ರತಿದಿನ ನೂರಾರು ಬಾಡಿ ಬ್ಯಾಗ್ಸ್ಗಳು ಇಂಡಿಯಾಗೆ ಬರ್ತಿದ್ವು. ಇಂಡಿಯಾದ ಪರಿಸ್ಥಿತಿ ಅಂತೂ ತುಂಬ ಕ್ರಿಟಿಕಲ್ ಆಗಿತ್ತು. ಇದು ದೇಶದ ಹೊರಗಿನ ಕತೆ ಆದರೆ ದೇಶದ ಒಳಗಡೆ ಶತ್ರು ಬೇರೆನೇ ಇದ್ದ. ಅವನು ಬರಗಾಲನ ತಗೊಂಡು ಬಂದ. ಹೌದು, 1987ರಲ್ಲಿ India one of the worst ಬರಗಾಲನ ಫೇಸ್ ಮಾಡಿತ್ತು. ಇಮ್ಯಾಜಿನ್ ಮಾಡಿ, ಆವಾಗ ನಮ್ಮ ಬೆಂಗಳೂರಲ್ಲಿ ಯಾವುದೇ IT ಪಾರ್ಕ್ಗಳಿರಲಿಲ್ಲ, ಯಾವುದೇ ಟೆಕ್ ಕಂಪನೀಸ್ ಇರಲಿಲ್ಲ, ವರ್ಕ್ ಫ್ರಮ್ ಹೋಮ್ ಅನ್ನೋ ಕಾನ್ಸೆಪ್ಟೇ ಇರಲಿಲ್ಲ. ಇಂಡಿಯಾದ 70% ಜನ ಅಗ್ರಿಕಲ್ಚರ್ ಮೇಲೆ ಡಿಪೆಂಡೆಂಟ್ ಆಗಿದ್ದರು, ಎಲ್ಲ ರೈತರಾಗಿದ್ದರು.
ಆಕಾಶ ನೋಡಿದ್ರೆ ಮಳೆ ಬರಲೇ ಇಲ್ಲ, ಭೂಮಿ ಬಾಯಿ ತೆರೆದು ಕಾಯ್ತಾ ಇತ್ತು. ರೈತನ ಕಣ್ಣು ಎದುರೇ ತಾನು ಬೆಳೆದಿದ್ದ ಬೆಳೆ ಎಲ್ಲ ಬತ್ತೋಗ್ತಾ ಇತ್ತು, ಅವ್ರ ಕನಸುಗಳೆಲ್ಲ ಸತ್ತೋಗ್ತಾ ಇತ್ತು. ಕೊನೆಗೆ ಕೆಲಸನೂ ಹೋಯ್ತು. ಹಳ್ಳಿಗಳಲ್ಲಿ ತಿನ್ನೋಕ್ಕೆ ಊಟ ಇಲ್ಲ, ಸಿಟಿಗಳಲ್ಲಿ ಮಾಡೋಕ್ಕೆ ಕೆಲಸ ಇಲ್ಲ, ದೇಶದ ಎಕನಾಮಿಕ್ ಕಂಡೀಷನ್ ಕೊಲ್ಯಾಪ್ಸ್ ಆಗೋಕ್ಕೆ ಶುರು ಆಗಿತ್ತು. ಕಷ್ಟ ಇಷ್ಟಕ್ಕೆ ನಿಲ್ಲಿಲ್ಲ. ಇದು ದೇಶದ ಒಳಗಿನ ಕತೆ ಆದರೆ ದೇಶದ ಹೊರಗೆ ಬ್ಲ್ಯಾಕ್ ಮಂಡೇ. ಸ್ಟಾಕ್ ಮಾರ್ಕೆಟ್ ಕ್ರ್ಯಾಶಿಂದ ಗ್ಲೋಬಲ್ ಎಕನಾಮಿನೇ ಬಿದ್ದೋಗಿತ್ತು. ಗ್ಲೋಬಲ್ ಎಕನಾಮಿನೇ ಬಿದ್ದೋದ್ರೆ ಇಂಡಿಯಾಗೆ ಯಾರು ಹೆಲ್ಪ್ ಮಾಡ್ತಾರೆ ಹೇಳಿ? ಇಂಡಿಯಾಗೆ ಹೆಲ್ಪ್ ಮಾಡೋಕ್ಕೆ ಯಾರೂ ಬರಲಿಲ್ಲ. ಇದು 87ನ ಕತೆ. ಬನ್ನಿ ಇವಾಗ 1998ಗೆ ಹೋಗೋಣ. ಈ ವರ್ಷ India ಒಂದು ದೊಡ್ಡ ಇಂಪಾಸಿಬಲ್ ಮಿಷನ್ನ ಮಾಡಿತ್ತು. ಅಮೇರಿಕನ್ CIA ಸ್ಯಾಟಲೈಟ್ಸ್ಗಳು 24 ಗಂಟೆ ನಮ್ಮ ತಲೆ ಮೇಲೆ ಸುತ್ತಾ ಇದ್ವು. ಆದರೂ ಕೂಡ India ಪ್ರಪಂಚದ ದೊಡ್ಡ ದೊಡ್ಡ ಸ್ಪೈ ಏಜೆನ್ಸಿಗಳನ್ನ ಎಲ್ಲ ಫೂಲ್ ಮಾಡ್ತು. ಹೌದು, May 11, 1998 ರಾಜಸ್ಥಾನದ ಫಾರಾ ಡೆಸರ್ಟಲ್ಲಿ India ನ್ಯೂಕ್ಲಿಯರ್ ಟೆಸ್ಟ್ನ ಮಾಡ್ತು ಆ್ಯಂಡ್ ಸಕ್ಸಸ್ ಕೂಡ ಆಯಿತು. ಸೊ ಅವತ್ತಿನ ದಿನ ಇಡೀ India ಫೀಲ್ ಮಾಡಿದ್ದೊಂದೇ ಪವರ್, because ನಾವು ಕೂಡ ಆವಾಗ ನ್ಯೂಕ್ಲಿಯರ್ ಪವರ್ ಕಂಟ್ರಿ ಆಗಿದ್ವಿ. ಆ್ಯಂಡ್ ಆಗ್ತಾನೆ ಕಾರ್ಗಿಲ್ ವಾರ್ ಶುರು ಆಗೋಕ್ಕೆ ಎಲ್ಲ ಸಿದ್ಧತೆಗಳು ಆಗಿದ್ವು ಆ್ಯಂಡ್ India ಕೂಡ ರೆಡಿ ಇತ್ತು. But friends, any pride comes with price. ಈ 1998 ಕ್ಯಾಲೆಂಡರ್ ಈ ನಮ್ಮ ಪ್ರೈಡ್ಗೆ ಒಂದು ದೊಡ್ಡ ಬಿಲ್ ಕಳಿಸ್ತು. ಇಡೀ ಪ್ರಪಂಚ ನಮ್ಮನ್ನ ಹೀರೋ ಥರ ನೋಡಲೇ ಇಲ್ಲ, ಬಟ್ ನೋಡಿದ್ದು ವಿಲನ್ ಥರ. ಅಮೇರಿಕಾ, ಜಪಾನ್, ಯುರೋಪ್ ಎಲ್ಲ ಸೇರಿ India ಮೇಲೆ ಎಕನಾಮಿಕ್ ಬ್ಲಾಕೆಡ್ ಹಾಕಿದ್ರು. ಅಂದರೆ ನಮಗೆ ಗ್ಲೋಬಲ್ ಮಾರ್ಕೆಟೇ ಕ್ಲೋಸು. ವರ್ಲ್ಡ್ ಬ್ಯಾಂಕ್ಗಳು ಲೋನ್ ಕೊಡೋದು ನಿಲ್ಲಿಸಿದ್ವು, ಆಮೇಲೆ ಫಾರಿನ್ ಇನ್ವೆಸ್ಟರ್ India ಬಿಟ್ಟು ಓಡೋದ್ರು, ಫೈನಲಿ ಫಾರಿನ್ ಟೆಕ್ನಾಲಜಿ ಕೂಡ ಬ್ಯಾನ್ ಆದವು. ಅದೇ ಟೈಮಲ್ಲಿ ನಮ್ಮ ಪಕ್ಕದ ದೇಶಗಳಲ್ಲಿ ಏಷ್ಯನ್ ಫೈನಾನ್ಷಿಯಲ್ ಕ್ರೈಸಿಸ್ ನಡೀತಿತ್ತು. ಹಂಗಾಗಿ ನಮ್ಮ ಎಕ್ಸ್ಪೋರ್ಟ್ ಬಿಸ್ನೆಸ್ ಕೂಡ ಸತ್ತೋದ್ವು. ಈ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಸಲ್ಲಿ ನೋ ವೇಕೆನ್ಸಿ ಬೋರ್ಡ್ ಬಿದ್ವು. ಈ 1998 ಕ್ಯಾಲೆಂಡರ್ ನಮಗೆ ಕಲಿಸಿದ್ದು ಒಂದೇ, ಸ್ವಾಭಿಮಾನಕ್ಕೋಸ್ಕರ ಹಸುನು ತಡ್ಕೋಬೇಕು ಅಂತ. ದೇಶ ತುಂಬ ಸ್ಟ್ರಾಂಗ್ ಆಯಿತು, ಬಟ್ ಕಾಮನ್ ಮ್ಯಾನ್ ಅಷ್ಟೇ ವೀಕ್ ಆದ. ಬನ್ನಿ ಕ್ಯಾಲೆಂಡ್ರಲ್ಲಿ ಇನ್ನೂ ಸ್ವಲ್ಪ ಮುಂದೆ ಹೋಗೋಣ. 2009. ಈ 1987 ಮತ್ತು 98ರಲ್ಲಿ ರೈತರು ಅಳ್ತಾಯಿದ್ರು, ಬಟ್ 2009ರಲ್ಲಿ ಸೂಟು ಬೂಟು ಹಾಕಿದ ಆಫೀಸರ್ಸ್ಗಳು ಅಳ್ತಾಯಿದ್ರು. ಜನವರಿ 11, 2009 ಇಂಡಿಯನ್ IT ಸೆಕ್ಟರ್ಗೆ ಬ್ಲ್ಯಾಕ್ ಡೇ. ಸತ್ಯಂ ಕಂಪ್ಯೂಟರ್ಸ್ನ ಫೌಂಡರ್ ರಾಮ್ಲಿಂಗ್ ರಾಜು ಒಂದು ಕನ್ಫೆಷನ್ ಬರೀತಾರೆ. ಅದೇನೆಂದರೆ, ನಾನು ಅಕೌಂಟಲ್ಲಿ ಮೋಸ ಮಾಡಿದ್ದೀನಿ ಅಂತ. ಇದು ಬರೀ ಒಂದು ಚಿಕ್ಕ ಸ್ಕ್ಯಾಮ್ ಅಲ್ಲ, ನಂಬಿಕೆ ದ್ರೋಹ. ಯಾಕೆಂದರೆ ಸತ್ಯಂ ಕಂಪ್ಯೂಟರ್ಸ್ನಲ್ಲಿ ವರ್ಕ್ ಮಾಡ್ತಿದ್ದ 50,000 ಜನ ಎಂಪ್ಲಾಯೀಸ್ ರೋಡಿಗೆ ಬೀಳ್ತಾರೆ. ನಿನ್ನೆವರೆಗೂ ಸಾಫ್ಟ್ವೇರ್ ಇಂಜಿನಿಯರ್, ಆದರೆ ಇವತ್ತು ಅನ್ಎಂಪ್ಲಾಯ್ಡ್. ಕಷ್ಟ ಒಂದೊಂದೇ ಬರಲ್ಲ. ಈ ಕಡೆ ಸತ್ಯಂ ಸ್ಕ್ಯಾಮ್ ಆದರೆ ಇನ್ನೊಂದು ಕಡೆ ಗ್ಲೋಬಲ್ ರಿಸೆಷನ್. ಅಮೇರಿಕಾದ ಲ್ಯಾಮನ್ ಬ್ರದರ್ ಅನ್ನೋ ಬ್ಯಾಂಕು ಕೊಲ್ಯಾಪ್ಸ್ ಆಗಿತ್ತು. ಹಿಂಗಾಗಿ ವರ್ಲ್ಡ್ ಮಾರ್ಕೆಟೇ ಬಿದ್ದಿತ್ತು. ಇದರ ರಿಸಲ್ಟ್ ಕ್ಯಾಂಪಸ್ಗಳಲ್ಲಿ ನೋ ಪ್ಲೇಸ್ಮೆಂಟ್ ಬೋರ್ಡ್. ಇದು 2009 ಕತೆ ಆದರೆ 2015ರಲ್ಲಿ ಒಂದು ಬಬಲ್ ಉಂಟಾಗಿತ್ತು, ಅದೇ ಆ್ಯಪ್ ಬಬಲ್.
ಆ್ಯಪ್ ಮಾಡಿದ್ರೆ ಸಾಕು, ನಾವು ರಾತ್ರೋರಾತ್ರಿ ಕೋಟ್ಯಾಧಿಪತಿಗಳಾಗ್ಬೋದು ಅಂತ ಸಾವಿರಾರು ಜನ ಆ್ಯಪ್ ಮಾಡೋಕ್ಕೆ ಶುರು ಮಾಡಿದರು. ಬಟ್ 2015ರಲ್ಲಿ ಇದಕ್ಕೊಂದು ರಿಸಲ್ಟ್ ಸಿಕ್ತು. ಸ್ಟಾರ್ಟಪ್ಸ್ ಲೈಕ್ ಈ ಟಿನ್ನಿ ಹಾಲು, housing.com, food panda ಎಲ್ಲ ಕ್ರೇಜಿಯಾಗಿ ಹೈರ್ ಮಾಡಿದ್ರು. ಬಟ್ ಅವರೆಲ್ಲರಿಗೂ 2015ರಲ್ಲಿ ರಿಯಾಲಿಟಿ ಚೆಕ್ ಸಿಕ್ತು. ಇನ್ವೆಸ್ಟರ್ಸ್ ಎಲ್ಲ ಕೈ ಬಿಟ್ಟೋದ್ರು, ದುಡ್ಡು ಖಾಲಿ ಆಯಿತು. ಅದಕ್ಕೆ ಬಂದಿದ್ದ ರಿಸಲ್ಟು ಮಾಸ್ ಫೈರಿಂಗ್. ಪುಣೆಯಲ್ಲಿ ಒಂದು ಟಿನ್ನಿ ಹಾಲ್ ಆಫೀಸಲ್ಲಿ ಜನ ಈ ಕೆಲಸ ತೆಗ್ದಾಕಿದ್ರು ಅನ್ನೋ ಸಿಟ್ಟಿಗೆ ತಮ್ಮ ಬಾಸ್ನೇ ಕಟ್ಟಾಕಿ ಹಾಸ್ಟೇಜಾಗಿ ಮಾಡಿದರು. ಇದ್ರ ಜೊತೆಗೆ 2015ರಲ್ಲಿ ಆ್ಯಪ್ಸ್ಗಳು, ಅಂದರೆ ಈ ಆಟೋಮೇಟೆಡ್ ಆ್ಯಪ್ಸ್ಗಳು ಮನುಷ್ಯರ ಕೆಲಸನ ತಿನ್ನೋಕ್ಕೆ ಶುರು ಮಾಡಿದ್ವು. ಈ ಝೊಮ್ಯಾಟೊ, ಸ್ವಿಗ್ಗಿ, ಓಲಾ ಇದೆಲ್ಲ ಟ್ರೆಡಿಷ್ನಲ್ ಕೆಲಸಗಳನ್ನ, ಟ್ರೆಡಿಷ್ನಲ್ ವರ್ಕರ್ನ ರೀಪ್ಲೇಸ್ ಮಾಡಿದ್ವು. ಸೊ 2009ರಲ್ಲಿ ನಂಬಿಕೆ ಹೋಯ್ತು, 2015ರಲ್ಲಿ ಕನ್ಸುಗಳೋದು. ಇವಾಗ 2026. ನನ್ನ ಕೇಳಿದ್ರೆ ಈ ಸಲ ಬರೀ ಹಿಸ್ಟ್ರಿ ರಿಪೀಟ್ ಆಗ್ತಿಲ್ಲ, ಹಿಸ್ಟ್ರಿ ಎಂಡ್ ಆಗೋ ಥರ ಇದೆ. ಯಾಕಂದರೆ ಈ ಸಲ India ಮೇಲೆ ಎರಡು ದೊಡ್ಡ ಬ್ರಹ್ಮಾಸ್ತ್ರನೇ ಪ್ರಯೋಗ ಆಗ್ತಾ ಇದೆ. ಮೊದಲನೇದು the oil choke. ಅದೇನೆಂದರೆ ಇರಾನ್ ಹತ್ರ ಸ್ಟ್ರೈಟ್ ಆಫ್ ಹರ್ಮಸ್ ಇದೆ. ಅಂದರೆ 20% ಪ್ರಪಂಚದ ಆಯಿಲ್ ಇಲ್ಲಿಂದಾನೇ ಹೋಗೋದು. ಯುದ್ಧ ಏನಾದ್ರು ದೊಡ್ಡದಾಗಿ ಇರಾನ್ ಈ ಗೇಟ್ನ ಕ್ಲೋಸ್ ಮಾಡಿದ್ರೆ ಪೆಟ್ರೋಲ್ ರೇಟ್ ಇವಾಗ 100 ಇದೆಯಲ್ಲ, ಅದು ನಾಳೆ ದಿನ 200 ಆಗ್ಬೋದು, 300 ಆಗ್ಬೋದು. ಪೆಟ್ರೋಲ್ ರೇಟ್ ಜಾಸ್ತಿ ಆದರೆ ಟ್ರಾನ್ಸ್ಪೋರ್ಟ್ ಕಾಸ್ಟ್ ಕೂಡ ಜಾಸ್ತಿ ಆಗುತ್ತೆ. ಟ್ರಾನ್ಸ್ಪೋರ್ಟ್ ರೇಟ್ ಜಾಸ್ತಿ ಆದರೆ ನಾವು ತಿನ್ನೋ ಅಕ್ಕಿ, ಬೇಳೆ, ತರಕಾರಿ ಎಲ್ಲದ್ರದ್ದು ಕಾಸ್ಟು ಜಾಸ್ತಿ ಆಗುತ್ತೆ. ಯುದ್ಧ ಬಾರ್ಡ್ರಲ್ಲೇ ಆಗ್ಬೋದು, ಬಟ್ ಅದ್ರ ಬೆಂಕಿ ನಮ್ಮ ಸೇವಿಂಗ್ಸ್ನೂ ಸುಡುತ್ತೆ. ಆದರೆ ರಿಯಲ್ ಭಯ ವಾರ್ ಜೊತೆಗೆ ಇನ್ನೊಂದಿದೆ, ಅದೇ the silent assassin AI. ಈ 1998ರಲ್ಲಿ ಅಥವಾ 15ರಲ್ಲಿ, 2009ರಲ್ಲಿ ಕೆಲಸ ಹೋದಾಗ ಅಥವಾ ಎಕನಾಮಿಕ್ ಕ್ರ್ಯಾಶ್ ಆದಾಗ 2-3 ವರ್ಷಕ್ಕೆ ಮತ್ತೆ ಸರಿ ಆಗ್ತಿತ್ತು, ಎಕನಾಮಿಕ್ ಕಂಡೀಷನ್ ಮತ್ತೆ ಸರಿ ಆಗ್ತಿತ್ತು, ಕೆಲಸ ಸಿಗ್ತಿತ್ತು. ಆದರೆ ಈ ವರ್ಷ 2026ಲ್ಲಿ ಕೆಲಸ ಏನಾದ್ರು ಹೋದರೆ ಅದು ಯಾವತ್ತೂ ಮತ್ತೆ ಸಿಗಲ್ಲ. ಯಾಕಂದರೆ ನಿಮ್ಮ ಕೆಲಸನ ರೀಪ್ಲೇಸ್ ಮಾಡ್ತಿರೋದು ಯಾರೋ ಮತ್ತೊಬ್ಬ ಮನುಷ್ಯರಲ್ಲ, ಬಟ್ ಒಂದು ಆಲ್ಗೋರಿದಮ್. ಸಿಂಪಲಾಗಿ ಹೇಳಬೇಕು ಅಂದರೆ ಒಂದು ಕಂಪ್ಯೂಟರ್. ಈ ಕೋಡರ್ಸು, ರೈಟರ್ಸು, ಡಿಸೈನರ್ಸು ಯಾರ ಕೆಲಸನೂ ಸೇಫ್ ಇಲ್ಲ. ಈ ದೊಡ್ಡ ದೊಡ್ಡ ಕಂಪ್ನಿಗಳು ಕಾಸ್ಟ್ ಕಟ್ಟಿಂಗ್ ಮಾಡ್ತಿಲ್ಲ, ಹ್ಯೂಮನ್ ಕಟ್ಟಿಂಗ್ನೇ ಮಾಡ್ತಿದ್ದಾರೆ. Already Microsoft, Google, Oracle, etcetera etcetera ದೊಡ್ಡ ದೊಡ್ಡ ಕಂಪ್ನಿಗಳು ಸಾವಿರಾರು ಜನನ ಫೈರ್ ಮಾಡಿದ್ದಾರೆ. Because simple, AI can do that job in a cheaper rate ಅಂತ. ಈ ವರ್ಷದ ಟೆರಿಫಿಕ್ ರಿಯಾಲಿಟಿ ಏನು ಗೊತ್ತಾ? ಒಂದು ಕಡೆ ವಾರಿಂದ ಲೈಫ್ ಎಕ್ಸ್ಪೆನ್ಸ್ ಜಾಸ್ತಿ ಆದರೆ ಈ ಎಐಯಿಂದ ಸ್ಯಾಲ್ರಿನೂ ಹೋಗ್ತಿದೆ. ಈ ಕಡೆ ದುಡ್ಡಿಲ್ಲ, ಅಂಗಡಿಗೆ ಹೋಗಿ ಸಾಮಾನು ತಗೊಳ್ಳೋಕ್ಕೆ ರೇಟ್ ಕೂಡ ಕಮ್ಮಿ ಇಲ್ಲ. ನಾವೊಂದು ದೊಡ್ಡ ಎಕನಾಮಿಕ್ ಟ್ರ್ಯಾಪ್ಗೆ ಸಿಗಾಕೋತಾ ಇದ್ದೀವಿ. ನಿಜ ಹೇಳಬೇಕು ಅಂದರೆ ಪರಿಸ್ಥಿತಿ ತುಂಬ ಭಯಂಕರವಾಗಿದೆ. ಒಂದು ಕಡೆ ಈ ವಾರ್ ಭಯ ಆದರೆ ಇನ್ನೊಂದು ಕಡೆ ಈ AI.
ಬಟ್ ಅಷ್ಟೊಂದು ಭಯ ಪಡೋ ಅವಶ್ಯಕತೆ ಏನಿಲ್ಲ, because ಇವಾಗಿನ India ಹಳೆ India ಥರ ಅಲ್ಲ. ಆವಾಗೆಲ್ಲ ನಮ್ಮ ಹತ್ರ ದುಡ್ಡಿರಲಿಲ್ಲ, ವೀಕ್ ಇದ್ವಿ, ಡಿಪೆಂಡೆಂಟ್ ಆಗಿದ್ವಿ. ಬಟ್ ಇವಾಗ ಹಳೆ India ಅಲ್ಲ, ನಮ್ಮ ಎಕನಾಮಿಕ್ ಕಂಡೀಷನ್ ತುಂಬ ಚೆನ್ನಾಗಿದೆ and most importantly youth power ಇದೆ. ಎಸ್, ಈ ಕ್ಯಾಲೆಂಡರ್ ಕರ್ಸ್ನ ತಂದಿದೆ. History repeats, but this time we write the history. ನಿಮ್ಗೇನು ಅನಿಸುತ್ತೆ, ಎಐನಿಂದ ಜಾಬ್ ಹೋಗುತ್ತಾ ಅಥವಾ India AI ಜೊತೆ ಸೇರಿ ಹೊಸ ಜಾಬ್ನ ಸೃಷ್ಟಿ ಮಾಡುತ್ತಾ? ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಷಯ ತಿಳಿಯೋದಕ್ಕೆ Kathe Corner ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕೀಪ್ ಕ್ವಶನಿಂಗ್, ಕೀಪ್ ಲರ್ನಿಂಗ್. ನಮಸ್ಕಾರ.